ಓಡಿಸೋಕ್ಕೂ ಬಂದಿಲ್ಲ. ನಾನು ಬಂದಿರುವಂಥದ್ದು ನಿಜವಾದ ಕನಸನ್ನ ಕಾಣೋದು ಹೇಗೆ, ಅದನ್ನ ಅಚೀವ್ ಮಾಡೋದಕ್ಕೆ ಏನು ಮಾಡಬೇಕು ಅಲ್ವಾ? ಇಡೀ ಜಗತ್ತಿನಲ್ಲಿ 84 ಲಕ್ಷ ಜೀವರಾಶಿಗಳಿದೆ. ಎಷ್ಟು ಲಕ್ಷ? 84 ಲಕ್ಷ ಜೀವರಾಶಿ ಇದೆ. ಅದರಲ್ಲಿ ಕನಸನ್ನ ಕಂಡು ನನಸಾಗಿಸ್ಲಿಕ್ಕೆ ಯೋಗ್ಯತೆ ಇರುವಂತ ಏಕೈಕ ಪ್ರಾಣಿ ಮನುಷ್ಯ. ಚಪ್ಪಾಳೆ ಹೊಡಿಬೇಡಿ, ಏನ್ ಕಡದ ಕಟ್ಟೆ ಆಗಿಲ್ಲ ನಾವು. ನಮ್ಮ ಹಣೆ ಬರಹನ ಬದಲಾಯಿಸಲಿಕ್ಕೆ ಸಾಧ್ಯ ಇರುವಂತ ಏಕೈಕ ಪ್ರಾಣಿ ಮನುಷ್ಯ ಅಲ್ವಾ? ನಾಯಿ ಮನಸ್ಸು ಮಾಡಿದ್ರೆ ಒಂದು BMW car ತಗೋಬೋದಾ? ಹಾ, ನಾಯಿ ಮನಸ್ಸು ಮಾಡಿ ಹಾರ್ಡ್ ವರ್ಕ್ ಮಾಡಿದ್ರೆ ಒಂದೊಳ್ಳೆ ಬೆಡ್ಡಲ್ಲಿ ಮಲ್ಕೋಬೋದಾ? ಒಂದ್ 2 ಫ್ಲೋರ್ ಮನೆ ಕಟ್ಬೋದಾ? ಇಲ್ಲ. ಆದ್ರೆ ಮನುಷ್ಯ ಮನಸ್ಸು ಮಾಡಿದ್ರೆ ಮತ್ತೆ ಮಾಡಿ ಅಲ್ಲ. ಹಾ, ಸೊ ಆದ್ರೆ ಮನಸ್ಸು, ಆ ಒಂದು ಧೈರ್ಯ, ಆ ಒಂದು ವಿಷನ್, ಆಲೋಚನೆ ಕೇವಲ ಇಡೀ ಜಗತ್ತಿನಲ್ಲಿ 1% ಜನರಿಗೆ ಮಾತ್ರ ಬರುತ್ತೆ. ಎಷ್ಟು ಪರ್ಸೆಂಟ್? ಆಲೋಚನೆ ಎಲ್ರಿಗೂ ಬರುತ್ತೆ, ಆದ್ರೆ ಕೆಲವು ಕಾರಣಗಳಿಂದ ನಮಗೆ ಅಲ್ಲಿಗೆ ತಲುಪಕ್ಕೆ ಆಗಲ್ಲ ಅಲ್ವಾ? ಎಷ್ಟು ಜನ ಕನಸು ಕಂಡಿದ್ದೀರಾ? ಕೈ ಎತ್ತಿ ನೋಡಿ.